ಮಕದರಿಬಿ ಮುಚ್ಚೇದಿ, ಅಳಬ್ಯಾಡ ಅಳಬ್ಯಾಡ ಕಣ್ಣೀರ ತೆಗಿಬ್ಯಾಡ.
ಛೇ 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 ಛೇ, ಕಲಿಬಾರ್ದಾಗಿತ್ರಿಪ್ಪ, ಕಲಿಬಾರ್ದು. ಏಳೇಳು ಜನ್ಮಕ್ಕ ನವರಸ ತುಂಬಿ ಕೆಲ್ಸ. ಆ ಚಂದ್ರೇಗೌಡ್ರ ಮನ್ಯಾಗ ಕಾಲಿ ಇಟ್ಟಿದಂದ್ರ ಜೀವನ್ದಾಗ ಹುಡುಗಿಲ್ದಂಗ ಆಗೈತ್ರಿ. ಅಲ್ರಿ, ಹರ್ಯಾಗ ಎದ್ದು ಆರಾತಂದ್ರ ಬೇಡ ಕಾಪಿ ಕೊಡ್ಬೇಕು, ಎಂಟಾತಂದ್ರ ನಾಷ್ಟಾ ರೆಡಿ ಮಾಡ್ಬೇಕು, ಹತ್ತಾತಂದ್ರ ಈ ಮಕ್ಕಳಿಗೆ ಸಾಲಿಗೆ ಒಯ್ದು ಬಿಟ್ಟು ಬಂದಂಗ ದಿನ ಗೌಡ್ರ ವಿಧಾನಸೌಧಕ್ಕೆ ಒಯ್ದು ಡ್ರಾಪ್ ಮಾಡ್ಬೇಕ್ರಿ. ಇಷ್ಟೆಲ್ಲ ಮಾಡಿ ಚಂದ್ರಗೌಡ್ರಿಗೆ ನಮ್ ಗೋಣ್ ಮುರ್ಕೊಳ್ಳೋ ಚಟಾನೇ ಬೇರೆ ನೋಡ್ರಿ. ಅಲ್ರಿ, ಚಿಕನ್, ಮಟನ್, ಬ್ರೆಂಡಿ, ವಿಸ್ಕಿ ಇಷ್ಟೆಲ್ಲ ಕುಡಿಸಿ ಮನ್ಸಿದ್ರ ನಾವ್ನ ಜೀವನದಾಗ ಹುಡುಗಿಲ್ದಂಗ ಆಗೈತ್ರಿಪ್ಪ. ನೋಡೋಣ, ಈ ಕಡೆ ಒಂದು ಹುಡುಗಿ ಬರ್ಲಿಗತ್ತದ, ಹಳ್ಳ ಹಾಕಿ ಮಳ್ಳು ಮಾಡ್ತೀನಿಪ್ಪ.
केला इशारा जाता जाता, केला इशारा जाता जाता, हळूच ह्याला विकटवली. या मामाच्या पोरीला एक झटक्यात पटवली, या मामाच्या पोरीला एक झटक्यात पटवली.
ಪೋಸ್ ಕೊಡ್ತಾನೋ ಹುಡುಗ, ಪೋಸ್ ಕೊಡ್ತಾನೋ, ಪೋಸ್ ಕೊಡ್ತಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದ ವಾಚ್ ಕಟ್ಟ್ಯಾನೋ. ನಮ್ಮ ನಾಟಕ ಹುಡುಗ ಕೈಯಾಗೊಂದ ವಾಚ್ ಕಟ್ಟ್ಯಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕೈಯಾಗೊಂದ ವಾಚ್ ಕಟ್ಟ್ಯಾನೋ. ನಮ್ಮ ನಾಟಕ ಮಾವ ಕೈಯಾಗೊಂದ ವಾಚ್ ಕಟ್ಟ್ಯಾನೋ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಹುಡುಗಿ ಧಾರವಾಡ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತಾರ ಬಸ್ಸ, ಬಂದ ಇಳಿಯತ್ತಿದ್ದಿ ನಮ್ಮ ತೀರ್ಥೂರ ಕಾಸ. ಹೃದಯ ನಾಚುವ ಮಾಳು ಮಲ್ಲಿಗೆ ನೋಡು ಯಾಗಬಹುದೇ, ನಿನ್ನ ರೂಪ ನೋಡಿ ಕುಂತಿ ಮಾಡಿದೆಲ್ಲ ನೋಡುಡಿ. ಹೋ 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 ಆ ಆ.
ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ?
ಬೇರೆ ನಾವ ಮದ್ವೆಯಾಗೋ ಆರಾಧೇನ. ಏನ್ ಪಾಪ ಮಾಡಿದ್ರ ರಾಧಾಕೃಷ್ಣ, ಬೇರೆ ನಾವ ಮದ್ವೆಯಾಗೋ ಆರಾಧೇನ. ದೇವಾನು ದೇವತೆಗಳೇ ದೂರಾದರು ನಾವಿಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊತ ಕುಂತೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊತ ಕುಂತೇನ. ಮಾತಾಡವಾತೋ ನನ್ನ ಗಿಣಿ ಬಣ ಬಣ ಆಗೇತಿ ನಮ್ಮ ಮಣಿ. ಮಾತಾಡವಾತೋ ನನ್ನ ಗಿಣಿ ಬಣ ಬಣ ಆಗೇತಿ ನಮ್ಮ ಮಣಿ. ನಾ ಊರಾಗ ಕಾಣಲಿಕ ಹೊಡಿತಿದ್ದ ಓಣಿ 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 ಓಣಿ, ನೀರದಂಗ ನಾಯಿಂಗ ಎಲ್ಲಂತ ಮಾಡ್ತಿದ್ದ ದೊಡ್ಡ ದೊಡ್ಡ ದೇವರಾಣಿ. ಏ ಏ ಎಲ್ಲದೋ ಹೆಂಗದೋ ಮಾತಾಡವಾತೋ ನನ್ನ ಗಿಣಿ ಬಣ ಬಣ ಆಗೇತಿ ನಮ್ಮ ಮಣಿ. ಮಾತಾಡವಾತೋ ನನ್ನ ಗಿಣಿ ಬಣ ಬಣ ಆಗೇತಿ ನಮ್ಮ ಮಣಿ.
ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಳಲೆ ನಾ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ನಾಗ ಬಿಡಲೆ ನಾ ನನ್ನ ಗಾಡಿ, ಹೆಂಗ ಆಗತೈತಿ ಮನದಾಗ.
ಹೌದಾ
ಏ ಹುಡುಗಿ ಎಲ್ಲಿ ಹೋಗುಣ?
ಹೇಳ ಹುಡುಗ, ನೀ ಎಲ್ಲತ್ತಿ ಅಲ್ಲಿ ರೆಡಿನ?
ಹೋಗು ನಡಿ ಸಾಲಿಯ ಸಂಧ್ಯಾಗ, ಹೋಗು ನಡಿ ಹಳ್ಳದ ದಂಡ್ಯಾಗ.
ಅವ್ವವ್ವ ಗ್ಯಾರೇಜ ಮುಲ್ಲ ನನಗಾಡಿ ಕುಲ್ಲ ಇಲ್ಲ. ಅವ್ವವ್ವ ಗ್ಯಾರೇಜ ಮುಲ್ಲ ನನಗಾಡಿ ಕುಲ್ಲ ಇಲ್ಲ. ಹೆಂಗೆಂಗೋ ಆಗತತಿ ಮನದಾಗ. ಏ ಹುಡ್ಗ
ಹೇಳ್ರಿ,
ಬರ್ತೀಯನ?
ಎಲ್ಲಿ?
ನಡ್ರಿ ಅಲ್ಲಿಗೆ ನೀವು.
ಹೋಗ ನಡಿ ಹಳ್ಳದ ದಂಡ್ಯಾಗ. ಅವ್ವವ್ವ ಗ್ಯಾರೇಜ ಮುಲ್ಲ ನನಗಾಡಿ ಕುಲ್ಲ ಇಲ್ಲ. ಅವ್ವವ್ವ ಗ್ಯಾರೇಜ ಮುಲ್ಲ ನನಗಾಡಿ ಕುಲ್ಲ ಇಲ್ಲ. ಹೆಂಗೆಂಗೋ ಆಗತತಿ ಮನದಾಗ. ಹೋಗ ನಡಿ ಕಬ್ಬಿನ ಪಡದಾಗ. ಯವ್ವ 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 ಒಡಿತ ಯವ್ವ ನನ್ನ ಕಮ್ಮನ ಕುಡಿಕಿ ಒಡಿತ.
ಯಪ್ಪ ಯಪ್ಪ ಯಪ್ಪ, ನಾನು ಹೆಡಕ್ ಮುರಿತೋ ಯಪ್ಪ, ಹೆಡಕ್ ಮುರಿತು.
ಏ ಏ ಯಾವಲೇ ಜೊಕ್ಮರ ಹಳೆ ಜೊಕ್ಮರ ಅಲ್ಲ, ಹುಡಿ ಕುಡ್ಕಿ ಹತ್ಕೊಂಡು ಬರಾಕತ್ತೈತಿ ಎದ್ರಿಗೆ ಅನ್ನೋದು ಕಬ್ರ ಐತಿಲ್ಲ ಕಬ್ರಗೇಡಿ. ಯಾಕ ಏನ್ ಅಂತೈತಿ ನಿನ್ನ ಮೈಯಾಗ ಅಂತೀನಿ.
ಅಯ್ಯ ನನ್ನ ಮೈನಾ, ನಿನ್ ತುಂಬಿ ತುಪ್ಪಿನ ಗಡಿಗೆ ಒಡೆದು ಮೈ ತೆಗೆಸ್ಕೊಂಡು ಮ್ಯಾಕ್ಸಿ ಗಾಡಿ ಹತ್ತಿ ತುಳಸಿ ಹನುಮಪ್ಪ ಕೊಂಡ್ಬೋಕ್ ಅನಿಸ್ತೈತೆ ಹುಡುಗಿ.
90 ತರ್ಸ್ತೇನ?
ಏ ಏ ಯಾಕ ಏನ್ ಅಣಾಕತ್ತೈತಿ ಅಂತೀನ? ಎಲ್ಲಿ ಯಾವ ತುಷಿ ಹನುಮಪ್ಪನ ಗುಡಿಗೆ ಹೊಂಟಿಯ ನೋಡ. ಕಮ್ಮಣ್ಣ ಹುಡುಗಿಯರ ಹಾದಿ ಮೇಲೆ ಹೊಂಟ್ರತೆ ಎಲ್ಲಾರ ಸಿಕ್ಕಲ್ಲೇ ಬಂದು ಹಾದಿ ತಿಟ್ಕೊಣಿ ನಿಂದ ಮುರಿಬಾರ್ದ ಜಾಗನ ಮುರಿದು ಬಿಡ್ತಾರ ನೋಡಿ ಈಗಿನ ಹುಡುಗಿಯರ್.
ಆಹಾ ಚಂದ್ರ ಚಕೋರಿ, ಆಗಬೇಡ ಸಿಕ್ಕ ನನ್ನ ಕೈಯಾರಿ ಚೀಮಾರಿ, ನಾನಿದೀನಿ ನೋಡೋ ಕೃಷ್ಣ ಮುರಾರಿ, ತಪ್ಪಿಸಿಕೊಂಡು ಹೋಗಬೇಡ ನೀ ಪರಾರಿ.
ಕುರ್ಕುರಿ ಅದಾವೇನ್ರಿ?
ಕುರ್ಕುರಿ ತಂದೀವ್ರಿ, ಬ್ಯಾಗ್ನ ಅವ ತುಂಬಿ ಬರ್ತೀರೇನ್ರಿ ಒಳಗ? ಅಲ್ಲ ಹುಡ್ಗ, ನೀ ಕೃಷ್ಣರೇ ಆಗು, ಕೃಷ್ಣ ಪರಮಾತ್ಮರೇ ಆಗು. ಅಲ್ಲ ಕಮ್ಮನ್ ಹುಡುಗಿ ಈ ನಮ್ಮನೆ ಡ್ಯಾಶ್ ಹೊಡ್ಯಾಕತಿ ಅಲ್ಲ, ನೀ ಏನು ಎಲ್ಲ ಮುರ್ ಬಿಟ್ಟ ಬಂದಿ ಅಂತ ಕಾಣಿಸ್ತೈತಿ ಈ ಊರಾಗ.
ಒಗದು ಹುದುರಿಸಬೇಡ ನೀ ಹಲ್ಲ, ನೀ ಒಮ್ಮೆ ಹೂ ಅಂದು ನೋಡು, ಕೊಡ್ತೀನಿ ನೋಡ್ ನಾ ಸಿಹಿ ಬೆಲ್ಲ, ನಾ ಇದೀನಿ ನವರಸ ತುಂಬಿ ಕಲೆ ಮಲ್ಲ.
ಅಯ್ಯಯ್ಯೋ ನನ್ನ ಮಲ್ಲ ರಸಗುಲ್ಲ. ಅಲ್ಲ ಎಟ್ಟೆಟ್ಟ ಊರ್ ಊರ್ ತಿರ್ಗ್ಯಾಡೇನಿ, ಇಂಥ ಮಲ್ಲಗಳಿಗೆ ಇಂಥ ಪಿಗರ್ ಎಂದೆಂದು ಬಿದ್ದಿಲ್ಲ ನನ್ನ ಸರ್ದಾರ.
ಆ ಬಾ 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 ಬಾ, ಯಾವಲೇ ನಿಮ್ಮಪ್ಪ ಮಾವಿನ ಗೊಪ್ಪ, ನನ್ನಂಥವ್ರ ಕೈಯಾಗ ಸಿಕ್ಕಾಗ್ತಾ ನೋಡು ಸ್ವಚ್ಛಿಪ. ಅಲ್ಲ ನಿಂದು ಒಡೆದು ಗಡಿಗ್ಯಾನ್ ಬಳ್ಕೊ ನಿನ್ ಮೊದಲು ತುಪ್ಪ.
ದೊಡ್ಡ ಹವಾ ಆತ್ ಬಿಡು.
ಅಲ್ಲೇ ಹುಡ್ಗ, ಒಡದ್ ಎಲ್ಲ ಮೊಸರಿನ ಗಡಿಗೆನ ತುಪ್ಪ ತೆಳಗ್ ಚೆಲ್ಲಿ ಮತ್ತ ಬಳ್ಕೋ ಅಂತ ಹೇಳಕತ್ತಿಯಲ್ಲ, ಯಾಕ ನಮ್ಮ ಅಪ್ಪಂದ ಗೊತ್ತೈತಿಲ್ಲ ನಿನಗ ಗುಣಿ?
ಆ ಬಾ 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 ಬಾ, ಆ ಚಂದ್ರೇಗೌಡರ್ ಗುಂಡ ಕರ್ಬರ ನಿಮ್ಮಪ್ಪ ಅಂತೂ ನಿನ್ನ ಹೆಸರು ಗೊತ್ತಾತ್ ಬಿಡು ನನಗೆ.
ಅಲ್ಲೆಲ್ಲೇ ನನ್ನ ಸರ್ದಾರ ಬರೋದರ ಈಗ ಬಂದಿದೀಯ ಅಲ್ಲ, ನನ್ನ ಹೆಸರು ನಿನಗೆ ಹೆಂಗ ಗೊತ್ತಾತ ಅಂತೀನಿ.
ಅದಕ್ಕೆ ನಂಗೆ ಕಲೆ ತುಂಬೆ ನಾಯಕಂತಾರಪ್ಪ.
ಅಲ್ಲ ಬಾರಿ ಐತಿ ಬಿಡ ಹುಡ್ಗ ನಿನ್ನ ಹೆಸರ ಅಂದಂಗ.
ಇನ್ನ ಅದೇ MLA ಚಂದ್ರೇಗೌಡ್ರು ಬೇಡಿ ತಕ್ಷಣ ತಂದು ಕೊಡುವ ಅವ್ರ ಕೈಯನ್ ಡ್ರೈವರಣ.
ಆ ಹಿಂಗ ರಜ ರವಿಕೋಟಿ ತೇಜ ಕೊತ್ತಂಬರಿ ಬೀಜ. ಅಲ್ಲ ನಾ ಬ್ಯಾರೆನ ತಿಳ್ಕೊಂಡಿದ್ ನೋಡ, ದೊಡ್ಡ MLA MP ದಾನ ತಿಳ್ಕೊಂಡಿದ್ದೆ. ಆವ ನೀ
ಈ ರಂಗನ್ ಸಂಗೀತ ಕೇಳಿ ಪ್ರೇಮ ಶಿಲಾ ಬಾಲಿಕೆಯಲ್ಲಿ ಮೆತ್ತ ನುಡಿಸು, ನಾ ನುಡಿಸ್ತೀನಿ ನೋಡು. ಸರಿ ಗ ಮ ಪ ದ ನಿ ಸಾ.
ಏ ಏನ್ ಕ್ಯಾ ಬಾತ್ ಹೇರಿ ನಿಮ್ಮ ಸಾಂಗ. ಹಂಗ ಅಂದಂಗ ನಮಗೂ ಕಳಿಸ್ಕೋತೀರೇನ್ರಿ ನಿಮ್ಮ ಸಾಲ್ಯಾಗ ನಮ್ಮನ್ನ?
ಹಿಂಗ್ಯಾನ್ ಅನ್ಲಕ್ ಹೋಗ್ಬೇಡ ಬಿಡು. ಇನ್ ನಮ್ಮ ಪಂಕ ಭಾಳ ಐತಿ, ಕುಣ್ ಕುಣ್ದ ಈಗ ಹಾರಾಡು ನಮ್ಮ ಪಕ್ಷಿ ಅಪ್ಲೆ.
ಹಿಂಗತಿಯ ನನ್ನ ಸರ್ದಾರ ಮತ್ತೆ ತಡ ಹೊಡಿ ಜಾಡ್ಸ ಮಾಸ್ತಾರ.
ಎಬ್ಸ್ ಎಬ್ಸ.